ಓಂ ಮಹದ್ಭ್ಯೋ ನಮೋ ಅರ್ಭಕೇಭ್ಯೋ ನಮೋ ಯುವಭ್ಯೋ ನಮಃ ಆಶಿನೇಭ್ಯಃ ಯಜಾಮ ದೇವಾನ್ ಯದಿ ಶಕ್ನವಾ ಆಮಜ್ಜಾಯ ಸುಸಂಶಮಾ ವೃಕ್ಷಿ ದೇವಾಃ ಸರ್ವೇಭ್ಯೋ ದೇವೇಭ್ಯೋ ನಮಃ. ಓಂ ತಪಸ್ವಾಧ್ಯಾಯ ಶ್ರೂಷಾ ಕೃಷ್ಣಪೂಜಾರತಂ ಮುನಿಂ. ವಿಶ್ವ ದುಂಬು ಪೋಪುನಂಚಿತ್ನ ವಿಷಯ ನಮ್ಮ ಸನಾತನ ಸಂಸ್ಕೃತಿ ನಡತೊಂದು ಬತ್ತಿನಂಚಿತ್ನ ಒಂಜಿ ಪ್ರಕ್ರಿಯೆ. ಐತ ಪ್ರಕಾರವಾದ ನಮ್ಮ ದೇವೆರ್ನ ಪನ್ಪುನ ಬಾರಿ ಖುಷಿತ ವಿಚಾರ.
ಫೆಬ್ರವರಿ ಹದಿಮೂರರಿಂದ ಇಪ್ಪತ್ತ ಮೂರರವರೆಗೆ ನಡೆಯಲಿರುವ ತುಂಬೆ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಪುನಃ ಪ್ರತಿಷ್ಠೆ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಆಮಂತ್ರಣ ಪತ್ರಿಕೆಯು ದೇವಸ್ಥಾನದಲ್ಲಿ ಬಿಡುಗಡೆಗೊಂಡಿತು.
ನಮ್ಮ ದಾನು ದೇವರನ್ನ ಕಾರ್ಯ ಮಲ್ತೊಂದುಲ್ಲ ಖುಷಿತ ವಿಚಾರ ಪನ್ಪುನ ದೇವೆರ್ನ ನಮ್ಮ ಬಾಲಾಲಯ ಆಜಿ ವರ್ಷ.
ಜೀರ್ಣೋದ್ಧಾರ ಸಮಿತಿಯ ಗೌರವಾಧ್ಯಕ್ಷ ಮಂಜುನಾಥ ಭಂಡಾರಿ ಶೆಡ್ಡೆ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಿ ಮಾತನಾಡಿ, ಇಲ್ಲಿನ ಗ್ರಾಮಸ್ಥರಿಗೆ ದೇವರ ಬ್ರಹ್ಮಕಲಶವನ್ನು ನೋಡುವ ಭಾಗ್ಯ ಸಿಕ್ಕಿದ್ದು, ಉತ್ತಮ ರೀತಿಯ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಕೊಳ್ಳುವ ಅವಕಾಶವೂ ಸಿಕ್ಕಿದೆ.
ಒಂಜಿ ಆಜಿ ವರ್ಷ ಮಲ್ಲ ಆಂಡ ಈ ಮಾಗಣದಕುಲು ಭಾರಿ ಪೊರ್ಲುಡು ಈ ದೇವಸ್ಥಾನ ಮಲ್ತಿದ್ದಾರೆ. ತೂಪುನಂಚಿನ ದೇವಸ್ಥಾನ
ಎಲ್ಲರ ಒಗ್ಗಟ್ಟಿನ ಮೂಲಕ ಬ್ರಹ್ಮಕಲಶದ ಕಾರ್ಯ ನಡೆಯಲಿದೆ ಎಂದರು.
ಬ್ರಹ್ಮ ಕಾರ್ಯ ಬಿಡುಗಡೆ ಆ ದೇವರ ಮಾತೆರೆಗಳ ಎಡ್ಡೆ ಫಲಪಾದ. ನಮ್ಮ ಮಾರ್ಗದರ್ಶನ ಸ್ವಾಮಿ ಪನ್ಪಿನ ವಿಶೇಷ ಆ ಒಂದು ಗಳಿಗೆ ಎಡ್ಡೆ ಪನ್ಪುನವು ಎಂಕ್ ಇನಿ ಅರ್ಥ ಆವೊಂದುಂಡು.
ಬ್ರಹ್ಮಕಲಶೋತ್ಸವ ಸಮಿತಿ ಗೌರವಾಧ್ಯಕ್ಷ ಜಗನ್ನಾಥ ಚೌಟ ಬದಿಗುಡ್ಡೆ ಮಾತನಾಡಿ, ಎಲ್ಲರ ಇಚ್ಛೆಗಳು ಸಮನಾಗಿರುವ ಜತೆಗೆ ದೇವರ ಇಚ್ಛೆಯೂ ಪೂರಕವಾಗಿ ಬಂದಾಗ ಮಾತ್ರ ದೇವಸ್ಥಾನಗಳು ಸುಂದರವಾಗಿ ಮೂಡಿಬರುತ್ತದೆ ಎಂದರು.
ದಾಯೆ ಪಂಡ ನಮ ಪನ್ಪ ದೇವಸ್ಥಾನ ಶುರುವಾದ ಆಜಿ ವರ್ಷ ಬಂದು ನಮ್ಮ ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆದ ಎಂಕುಲು ದುಂಬು ಶಾಸ್ತ್ರ ಪನ್ಪಿನ ಬಾರಿ.
ವೇದಿಕೆಯಲ್ಲಿ ದಿವಾಕರ್ ಕನ್ಸ್ಟ್ರಕ್ಷನ್ ಮಾಲಕ ದಿವಾಕರ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ರವೀಂದ್ರ ಕಂಬಳಿ, ಸೇವಾ ಸಮಿತಿಯ ಅಧ್ಯಕ್ಷ ಅರುಣ್ ಆಳ್ವ ತುಂಬೆಗುತ್ತು, ಸ್ವಾಗತ ಸಮಿತಿಯ ಸಂಚಾಲಕ ಉಮೇಶ್ ಸುವರ್ಣ, ಬ್ರಹ್ಮಕಲಶ ಮಹೋತ್ಸವ ಸಮಿತಿ ಉಪಾಧ್ಯಕ್ಷ ಶ್ರೀಧರ ರಾವ್ ತುಗುರು, ಕೋಶಾಧಿಕಾರಿ ಜಗನ್ನಾಥ ಶೆಟ್ಟಿ ತುಂಬೆಗುತ್ತು
ಸಂಚಾಲಕರನಕುಲು ಮಾತ ಸೇರಿದ ಈ ಒಂಜಿ ಶುಭ ಸಂದರ್ಭಡು ಮಾತ ಸೇರೊಂದ. ದಾಯೆ ಪಂಡ ಇನಿ ಸುಮಾರು ಆಜಿ ವರ್ಷದಿಂಚ ನಮ್ಮ ಏಪ ಬ್ರಹ್ಮಕಲಶನ ಬೂಪುನ ಒಂಜಿ ಮಾನಾದಿಗಡೆ ಮಾತ ನಮ್ಮ.
ದೇವರನ್ನು
ಉಪಸ್ಥಿತರಿದ್ದರು.
ಕೈ ಮುಗಿದ ಪೊರ್ತುಡು ದೇವರೇ ಎನ್ನುವುದು
ಜೀರ್ಣೋದ್ಧಾರ ಬ್ರಹ್ಮಕಲಶ ಸಮಿತಿಯ ಅಧ್ಯಕ್ಷ ಚಂದ್ರಪ್ರಕಾಶ್ ಶೆಟ್ಟಿ ತುಂಬೆ ಸ್ವಾಗತಿಸಿ, ಪ್ರಚಾರ ಸಮಿತಿ ಸಂಚಾಲಕ ಪ್ರವೀಣ್ ಬಿ ತುಂಬೆ ವಂದಿಸಿದರು.
ಎಡ್ಡೆ ಎಡ್ಡೆ.
ಉಮೇಶ್ ರಂಜೋಡಿ ಕಾರ್ಯಕ್ರಮ ನಿರೂಪಿಸಿದರು.
ಭಾರಿ ಪೊರ್ಲುದ ಬ್ರಹ್ಮಕಲಶವನ್ನು ಯೋಗನು ಭಾಗ್ಯನು ಕೊರೊಡು. ಜನಕುಲು ಯೋಗಪ್ಪನಿಗೆ ಭಾಗ್ಯ ಪೂಜೆಗೆ ಅಣ್ಣ ಮುಲ್ತಕ್ಕೆ ಯೋಗಲುಂಟು ಭಾಗ್ಯಲುಂಟು. ನೀನು ಮಾತ ಈ ದೇವೇಂದ್ರ ಕೂಡ್ದಾದ ಕೊಡ್ತೀವಿ ಊರಿತ್ತಿನ ದೇವರು ಓಡಿ ಬತ್ತಿ ಎತ್ತಿಯರು ನನವು ಬತ್ತನು ಇಂಚನ ನಿಮಗೆ ಮಾತೆರೆಗೆ ಗೊತ್ತುಂಟು. ಪ್ರತಿ ಒಂದು ವಿಷಯಗಳ ದೇವರು ಊರು ನಿಲೆ ಅವು ಮಾಗಣೆಗೆ ಭಾರಿ ಸಂತೋಷ ವಿಷಯ. ಗ್ರಾಮ ಮಾಗಣೆ ಅಂಚನೆ ಮಾತ ಭಕ್ತರಿಗೆ ಎಡ್ಡೆ ರೀತಿಯಲ್ಲಿ ನಡಪೋಡು.
ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ Suddi nine ಎಲ್ಲ ಯೂಟ್ಯೂಬ್ ಅಪ್ಡೇಟ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Suddi nine.